ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಾವು ಕಬ್ಬ ನಟಿ ಹಚ್ತೇವೆ. ಕಬ್ಬ ನಟಿ ಹಚ್ಚೋದಕ್ಕೆ ಮತ್ತು ಕಬ್ಬ ಗಣಿಕೆ ತುಳಿಯೋಕೆ ಏನು ಫರಕ್ ಅಂತ ಕ್ಯಾರ ನನ್ನ ರೈತ ಮಿತ್ರರು ನನ್ನ ಕಮೆಂಟ್ನ ಕೇಳಿದಾರೆ. ಅದಕ್ಕಾಗಿ ನಾನು ಇವತ್ತಿನ ದಿವಸ ಕಬ್ಬ ನಾವು ನಟಿ ಹಚ್ಚೋದ್ರಿಂದ ಏನಾಕತಿ, ನಂತರ ಕಬ್ಬ ನಾವು ತುಳಿದ್ರಿಂದನ ಏನಾಕತಿ ಅನ್ನೋದನ್ನು ನನ್ನ ರೈತರ ಮಿತ್ರರಿಗೆ ನಾನು ಇವತ್ತಿನ ದಿವಸ ಪ್ರಾಕ್ಟಿಕಲ್. ನಾವು ಕಬ್ಬು ನೋಡತ್ತೇವಲ್ಲ, ಈ ಕಬ್ಬ ನಾವು ಗಣಿಕಿ ತುಳಿದ್ರು ಚಲೋ ಬರ್ತೈತಿ, ಆಮೇಲೆ ನಾವು ಸಸಿ ಹಚ್ಚಿದ್ರು ಚಲೋ ಬರ್ತೈತಿ. ನೋಡ್ರಿ, ನೋಡ್ತಾರಲ್ಲ, ಇದ್ರಾಗ ಏನು ಫರಕಪ್ಪ ಅಂತಂತಂದ್ರೆ ನೋಡ್ತೇವಲ್ಲ, ಈ ಕಬ್ಬ ಈಗ ಸದ್ಯ ಒಂದು 8 ತಿಂಗಳ ಕಬ್ಬ ಐತಿ. 7ರಿಂದ 8 ತಿಂಗಳ ಮಟ್ಟ ಎರಡೂ ಸೇಮ ಬರ್ತೈತಿ ನೋಡ್ರಿ. ಇದು ಸಸಿ ಹಚ್ಚಿದ್ದೂ ಸೇಮ ಬರ್ತೈತಿ. ನಂತರ ನೋಡತ್ತಾರಲ್ಲ, ಇದು ನನ್ನ ಕಬ್ಬ ತುಳ್ದನ್. ಈ ಕಬ್ಬ ತುಳಿದದ್ದು ಸೇಮ ಬರ್ತೈತಿ. ಇದು ಎಲ್ಲಿ ಡಿಫ್ರೆನ್ಸ್ ಆಕತ್ತಂತಂತಂದ್ರೆ ನೋಡ್ರಿ, ಈಗ 8ರಿಂದ 9 ತಿಂಗಳ ಕಬ್ಬು ಬರುತ್ತಲ್ಲ, ಈ ಟೈಮ್ದೊಳಗೆ ವಿಪರೀತ ನಮಗೆ ಮಳೆ ಆಕತಿ. ಯಾವಾಗ ಅಂತಂತಂದ್ರೆ ಮಾನಮಿ ಸುತ್ತ ಮಳೆ ಭಾಳ ಆತಂತಂದ್ರೆ ಮಳೆಗೆ ಮತ್ತು ಗಾಳಿಗೆ ಎರಡೂ ಆಟೋಮೆಟಿಕ್ ಟೈಮ್ಗೆ ಮಳೆ ಗಾಳಿ ಕೂಡಿ ಬಂತಂತಂದ್ರೆ ಈಗ ನಾವೇನು ಕಬ್ಬು ನೋಡ್ತವಲ್ಲ, ಈ ಕಬ್ಬ ಮೆಟ್ಟಿದ ಕಬ್ಬ ಇದು ಏನಾಕತ್ತಪ್ಪ ಅಂತಂತಂದ್ರೆ ಬಾಯಿಗೆ ಎಷ್ಟೇ ಬಿಡತೈತಿ, ಬೀಳ್ತೈತಿ. ಬಿದ್ದರೂ ಇದು ನಮ್ಮ ರೈತ ಮಿತ್ರರಿಗೆ ಯಾವುದೋ ಅನಾಹುತ ಆಗೋದಿಲ್ಲ. ಅದ ನಾವು ಇದೇ ಸ್ಟೇಜ್ನ್ಯಾಗನ ಈ ಕಬ್ಬತ್ತಲ್ಲ, ಇದೇ ಸ್ಟೇಜ್ನ್ಯಾಗನ 8ರಿಂದ 9 ತಿಂಗಳ ಕಬ್ಬು ಇರ್ತಾನ. ಈ ಮಳೆಗಾಲ ಸಿಕ್ತಂತಂದ್ರೆ ಪೂರ್ತಿ ಎಲ್ಲ ಕಿತ್ತು ಬೀಳ್ತೈತಿ ನೋಡ್ರಿ. ಇದೇ ಪರಕ ನಟಿ ಹಚ್ಚಿದ್ದಕ್ಕೆ ನಟಿ ಮತ್ತು ನಾವು ಕಬ್ಬ ಹಚ್ಚಿದ್ದಕ್ಕೆ. ಬರ್ರಿ, ಈಗ ನಾವು ಕಬ್ಬ ತುಳಿದದ್ದು ಮಳೆಗಾಳಿಗೆ ಬಿದ್ದರೂ ಅದು ಏನಾಗೋದಿಲ್ಲ, ಅದನ್ನು ನಾನು ನಿಮ್ಗೆ ತೋರಿಸ್ತಾನಂತ. ಈಗ ಸದ್ಯ ನಾವು ಕಬ್ಬು ನೋಡ್ತೇವಲ್ಲ ನೋಡ್ರಿ, ಈ ಕಬ್ಬ ಇದು ಗಣಿಕೆ ತುಳಿದ ಕಬ್ಬ. ಗಣಿಕೆ ತುಳಿದ ಕಬ್ಬನು ನೋಡ್ರಿ, ಇದು ಕಬ್ಬು ಬಿದ್ದೈತಿ. ಇದು ಯಾಕೆ ಬಿದ್ದತ್ತಪ್ಪ ಅಂತಂದ್ರೆ ಮೊನ್ನೆ ಮಾನಮಿ ಒಳಗೆ ಒಂದು ರಾತ್ರಿ ಒಂದು ಹಗಲಿ ವಿಪರೀತ ಮಳೆ ಆಗೈತಿ. ಮಳೆ ಆದ ಕಾರಣಕ್ಕಾಗಿ ಈ ಕಬ್ಬ ಇದು ಬಿದ್ದೈತಿ ನೋಡ್ರಿ, ಗೊತ್ತಲ್ಲ ನೋಡ್ರಿ.
ಇದಾಗ 8ರಿಂದ 9 ತಿಂಗಳ ಒಳಗಿನ ಕಬ್ಬು ಐತಿ. ಕಬ್ಬ ಫುಲ್ಲ ಹೈಟ್ ಐತಿ. ಇದು ಕಬ್ಬು ಭಾಳ ಹೈಟ್ ಬಂದದಕ್ಕಾಗಿ ಮ್ಯಾಲ ವಾಡಿ ವಜ್ಜೆಯಾಗಿ ನಂತರ ಇದು ನನಿವಂಗ ಮಳೆ ಆದಕ್ಕಾಗಿ ಆಮೇಲೆ ಗಾಳಿ ಬಿಟ್ಟದ ಕಾರಣಕ್ಕಾಗಿ ಈ ಕಬ್ಬು ಬಿದ್ದೈತಿ. ಈ ಕಬ್ಬ ಬಿದ್ದರೂ ನಾವು ಹೆದರು ಕಾರಣ ಇಲ್ಲ. ನೋಡತ್ತೇವಲ್ಲ ನೋಡ್ರಿ, ಕಬ್ಬ ಈ ಥರ ಬಿದ್ದೈತಿ. ನೋಡ್ರಿ, ಈ ಕಬ್ಬು ನೋಡತ್ತವಲ್ಲ, ಈ ಕಬ್ಬ ಮಳೆ ಗಾಳಿಗೆ ಬಿದ್ರೂ ಒಟ್ಟ ಬೇರೆ ಕಿತ್ತ ಬಿದ್ದಿಲ್ಲ. ನೋಡತ್ತಾರಲ್ಲ ನೋಡ್ರಿ, ಕಬ್ಬನ್ನು ಮಾತ್ರ ಒಂದು ಗಣಿಕೆಲ್ಲ ಒಂದು ಕಬ್ಬು ಸಂಬಳ ಕೇಡಾಗಿಲ್ಲ. ಇದು ಯಾಕೆ ಈ ಥರ ಬೇರೆ ಕಿತ್ತು ಬಿದ್ದಿಲ್ಲಪ್ಪ ಅಂತಂದ್ರೆ, ಈಗ ನಾವು ಕಬ್ಬು ನೋಡ್ತಾವಲ್ಲ, ಈ ಕಬ್ಬ ನಾವು ಪೈಲಾ ಲಾವಣಿ ಮಾಡ್ತಿರ್ತಾವಲ್ಲ, ಲಾವಣಿ ಮಾಡೋ ಮುಂದೆ ನಾವು ಒಂದು ದೀಡ್ ಪುಟ ಕಬ್ಬಿನ ಸಾಲ ತಗ್ಗು ಮಾಡಿರ್ತೇವೆ. ತಗ್ಗು ಮಾಡಿಕ್ಯಾರ ನಾವು ಬೀಜ ತೂರಿರ್ತೇವೆ. ದೀಡ್ ಪುಟ ಸಾಲು ತಗ್ಗಾಗಿರ್ತಾವು. ನಂತರ ಮತ್ತು ನಾವು ಕಬ್ಬು ಹತ್ರಾಗ ತುಳಿದು ಅಂತಂದ್ರೆ ಒಂದು 2ರಿಂದ 3 ಇಂಚ ಕಬ್ಬ ನೆಲ್ಲಾಗ ಹೋಕತಿ. ಹೋದ ಹೆಚ್ಚು ಕಡಿಮೆ ಒಂದು ದೀಡ್ ಫೂಟಿನ ಮ್ಯಾಲ ಕಬ್ಬ ಭೂಮ್ಯಾಗ ಹೊಕ್ಕತಿ. ಅವಾಗ ಅಲ್ಲೇ ಅದು ಹುಟ್ಟಿದ ಮ್ಯಾಲ ಏನಾಕತ್ತಂತಂದ್ರೆ ಅದು ಸಿಕ್ಕಾಪಟ್ಟಿ ಬೇರು ಬಿಡತ್ತೆ. ಬೇರು ಬಿಟ್ಟು ಕ್ಯಾರ ಮತ್ತು ಆಳೊಮ್ಮಿಗೆ ಭೂಮ್ಯಾಗ ಬೇರು ಹೊಕ್ಕತಿ. ನಾವು ಹೆಂಗೆ ಹೆಂಗೆ ನಾವು ಗಳೆ ಹೊಡ್ಕೊಂತ ಅದನ್ನು ಲೋಡ್ ಮಾಡ್ಕೊಂತ ಬರ್ತಾವಲ್ಲ, ಹಂಗಂಗೆ ಅದು ಬೇರು ಬಿಟ್ಕೊಂತ ಹೋಕತಿ. ಅದಕ್ಕಾಗಿ ಇದು ಎಷ್ಟೇ ಮಳೆ ಗಾಳಿ ಬಿದ್ರೂ ಈಗ ನೋಡತ್ತಲ್ಲ, ಈ ಕಬ್ಬ ಯಾವ ಕಾರಣಕ್ಕೂ ಬೇರು ಕಿತ್ತು ಬೀಳು ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಈ ಕಬ್ಬು ತುಳಿದ ಕಬ್ಬಿನ ಬಗ್ಗೆ ಈ ವಿಷಯವನ್ನು ಹೇಳ್ತಾನೆ. ಮತ್ತು ಈ ಕಬ್ಬ ಮಳೆ ಗಾಳಿಗೆ ಬಿದ್ದತಿ. ಬಿದ್ರೂ ಇದು ಒಟ್ಟು ಯಾವುದಕ್ಕೂ ಪೆಟ್ಟತ್ತಿಲ್ಲ. ಯಾವುದಕ್ಕೂ ಅಂತಂತಂದ್ರೆ ಒಂದು ಬೇರೆ ಸಮಾನ ಪೆಟ್ಟತ್ತಿಲ್ಲ. ಅದನ್ನು ಯಾವ ಥರನಾಗ ಅದು ಕಬ್ಬು ಬಿದ್ದತಿ. ಮತ್ತು ಅದು ನೋಡ್ರಿ, ಈ ಕಬ್ಬ ಯಾವ ಥರನಾಗ ಬಿದ್ದತಿ. ಆಮೇಲೆ ಅದು ಯಾವುದಕ್ಕೂ ನಮಗೆ ಪೆಟ್ಟಾಗಿಲ್ಲ ಅಂತ ಹೇಳ್ಕ್ಯಾರ ಬರೀ ತೋರಿಸ್ತಾನೆ. ನೋಡ್ರಿ, ಇದು ಕಬ್ಬು ಬಿದ್ದತಿ. ಬಿದ್ರೂ ಕಬ್ಬಿಗೆ ಒಟ್ಟ ಪೆಟ್ಟತ್ತಿಲ್ಲ. ಕಬ್ಬ ಹೊರಗೆ ಬಾಯಿಗೆ ತೆಳಗೆ ಮಲಗೈತೆ. ಮಲಗಿದ್ರೂ ನೋಡ್ರಿ, ಈ ಬೇರಿಗೆ ಒಟ್ಟ ಯಾವ ಕಾರಣಕ್ಕೂ ಪೆಟ್ಟತ್ತಿಲ್ಲ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ಏನಂತಂತಂದ್ರೆ, ನಾವು ಇದನ್ನು 100ಕ್ಕೆ 100 ನಾವು ಇದನ್ನು ಕಬ್ಬು ಮೆಟ್ಟೋದ್ರಿಂದನ ಈಗ ಏನು ಅನಾಹುತ ಆತಲ್ಲ, ಇದು ಮಳೆಗಾಳಿಗೆ ಕಬ್ಬಿತ್ತಂತಂದ್ರೆ ಬೇರೆ ಕಿತ್ಕೊಂಡು ಏನು ನುಕ್ಸಾನ್ ಆಕತ್ತಲ್ಲ, ಆ ನುಕ್ಸಾನ ತಪ್ತತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಇದನ್ನು ಎಕ್ಸಾಕ್ಟ್ ಟೈಮ್ಗೆ ನಾ ಇದನ್ನ ಪ್ರಾಕ್ಟಿಕಲ್ ಮಾಡಿ ತೋರ್ಸತ್ತಾನ ನೋಡ್ರಿ.
ನೋಡ್ತಾರಲ್ಲ ನೋಡ್ರಿ, ಕಬ್ಬಿದು ಎಷ್ಟು ಹೈಟ್ ಬಂದ್ರೆ ಮತ್ತು ಎಷ್ಟು ಬೆಳೆದ್ರೂ ಈ ಕಬ್ಬ ಒಟ್ಟು ಇದು ಬೇರು ಸಮೇತ ಕಿತ್ತು ಬೀಳೋದಿಲ್ಲ ಅಂತ ಹೇಳ್ಕ್ಯಾರ. ನಾ ಇದನ್ನ ಪ್ರಾಕ್ಟಿಕಲ್ವಾಗಿ ನನ್ನ ರೈತ ಮಿತ್ರರಿಗೆ ನಾ ತೋರ್ಸಾತನ ನೋಡ್ರಿ. ಅದಕ್ಕಾಗಿ ನನ್ನ ರೈತ ಮಿತ್ರನ ಏನು ಹೇಳ್ತಂತಂದ್ರೆ, ಈಗ ನಾವು ಆದಷ್ಟು ನಾವು ಸಸಿ ಹಚ್ಚೋದು ಕಡಿಮೆ ಮಾಡ್ಕ್ಯಾರ ನಾವು ಕಬ್ಬಿನ ಬೀಜ ಹಾಕೋಣ. ಈಗ ಒಂದು ಕಡೆ ಕಬ್ಬಿನ ಬೀಜ ಅಂತಾರು, ಒಂದು ಸೈಡ ಕಬ್ಬಿನ ಗಣಿಕೆ ಅಂತಾರೆ. ನಾ ಆದಷ್ಟು ನಾವು ಕಬ್ಬಿನ ಗಣಿಕೆ ಇದನ್ನು ನಾವು ಕಬ್ಬು ತುಳಿದು ಅಂತಂತಂದ್ರೆ ಇಂಥ ಈಗೇನ ಕಬ್ಬು ಬಿದ್ದರೆ ಏನು ಅನಾಹುತ ಆಕತ್ತಲ್ಲ, ಆ ಅನಾಹುತ ತಪ್ತದಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತಾನೆ. ಇನ್ನೊಂದು ವಿಷಯ ಏನಂತಂತಂದ್ರೆ, ಇದು ಕಬ್ಬ ಮೆಟ್ಟಿದ್ದನ್ನು ನಾನು ಇದನ್ನು ಒಂದು ವಿಡಿಯೋ ಮಾಡಿದ್ದೇನೆ. ಇನ್ನು ಮ್ಯಾಲ ಏನಪ್ಪ ಅಂತಂದ್ರೆ, ಇನ್ನು ನೆಕ್ಸ್ಟ್ ನಾನು ಮುಂದಿನ ವಿಡಿಯೋದೊಳಗೆ ಏನು ನಾವು ಸಸಿ ಹಚ್ಚಿರ್ತೇವಲ್ಲ, ಸಸಿ ಹಚ್ಚೋದ್ರಿಂದನ ಏನು ಲಾಭ ಐತಿ ಮತ್ತು ಸಸಿ ಹಚ್ಚೋದ್ರಿಂದನ ಇಂಥ ಅನಾಹುತ ಆದ್ರೆ ಎಷ್ಟು ನಮ್ಗೆ ನುಕ್ಸಾನ್ ಆಕತ್ತ ಅಂತ ಹೇಳ್ಕ್ಯಾರ ನಾನು ಮುಂದಿನ ವಿಡಿಯೋದೊಳಗನ ಸಂಪೂರ್ಣ ಅದ್ರ ಬಗ್ಗೆ ಮಾಹಿತಿ ಹೇಳ್ತೇನೆ. ಇಷ್ಟೆಲ್ಲ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.